Hi friends, welcome back to my channel J B Loka. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಬಂದು ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗ್. ನಾನು ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಾಡ್ಕೊಂಡಾದ್ಮೇಲೆ ಫಸ್ಟ್ ಒಂದು ಸರಿ ಪಾತ್ರೆ ತೊಳೆದಿಟ್ಟಿದ್ದೆ, ಇನ್ನೊಂದು ಸರಿ ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳಿಬೇಕಂದ್ರೆ ನಮ್ಮ ಮನೇಲಿ ಒಂಥರ ಇದಾಗ್ಬಿಟ್ಟಿದೆ, ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಪಾತ್ರೆ ತೊಳೆಯೋದು ತೊಳೆಯೋದು ತೊಳೆಯೋದೇ ನನ್ನ ಕೆಲಸ. ಇವಾಗ ಎರಡನೇ ಸರಿ ಪಾತ್ರೆ ತೊಳಿತಾ ಇರೋದು. ಜಾಸ್ತಿನೇ ಇತ್ತು ಪಾತ್ರೆಗಳು ಮುಂಚೆ ತೊಳೆದಿದ್ದು, ಅದಕ್ಕೆ ಅಲ್ಲಿ ತೊಳೆದ್ಬಿಟ್ಟು ಅಲ್ಲಲ್ಲೇ ಇಟ್ಕೊತಾ ಇದ್ದೀನಿ. ಆಮೇಲೆ ತೊಗೊಂಡೋಗಿ ಟಬ್ಬಲ್ಲಿ ಹಾಕ್ಕೋತೀನಿ. ಯಾಕೆ ಟಬ್ ಇಟ್ಕೊಂಡಿಲ್ಲ ಪಾತ್ರೆ ಹಾಕೋದಕ್ಕೆ ಅಂತ ಎಲ್ಲ ಏನೋ ಅಂದ್ಕೋತೀರಲ್ಲ, ಅದಕ್ಕೆ ಹೇಳಿದೆ. ನಾವು ಊರಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಇವತ್ತು ಬಂದು ಸ್ಯಾಟರ್ಡೇ, ನಮ್ಮ ಮನೆಯವರಿಲ್ಲ ಮನೆಯಲ್ಲಿ, ಅವರು ಔಟಿಂಗ್ ಹೋಗಿದ್ದಾರೆ, ಆಫೀಸ್ ಕಡೆಯಿಂದ ಔಟಿಂಗ್ ಕರ್ಕೊಂಡು ಹೋಗಿದ್ದಾರೆ ಹೋಗಿದ್ದಾರೆ. ಇಲ್ಲಾಂದರೆ ನಾವು ಇವತ್ತೇ ಹೋಗಿರ್ತಾ ಇದ್ವಿ. ಬಟ್ ನಾವು ನಾಳೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಧ್ಯಾಹ್ನಕ್ಕೆಲ್ಲ ಬಂದುಬಿಡ್ತಾರೆ, ಆದ್ರೂ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸಿ ಹೋದ್ರೇ ಬೆಟರ್ ಅಲ್ವಾ. ಮನೆಯೆಲ್ಲ ಫುಲ್ ಗಲೀಜಾಗಿ ಇಟ್ಬಿಟ್ಟು ಆಮೇಲೆ ಹೋದರೆ ಚೆನ್ನಾಗಿರಲ್ಲ. ಆಮೇಲೆ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಬಂದು ಪಾಪುಗೆ ಸರಿ ಮಾಡಿದೆ.
ಸರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿಸ್ಬೇಕು. ತುಪ್ಪ ಮನೇಲೇ ರೆಡಿ ಮಾಡಿದ್ದು ಮನೆಯಲ್ಲಿ.
ರಾಗಿ ಸರಿನ ಅಮ್ಮ ಕೊಟ್ಟು ಕಳಿಸಿದ್ದು ತುಪ್ಪ, ಅದು ಹಸು ತುಪ್ಪ ಅವರೇ ರೆಡಿ ಮಾಡಿದ್ದು. ಹಾಗಾಗಿ ಪಾಪುಗೆ ತಿನ್ನಿಸ್ಬಿಟ್ಟು ನೆಕ್ಸ್ಟು ಕೆಲಸ ನೋಡಿ ನೋಡ್ತಾ ಇದ್ದೀನಿ ಏನೇನು ಮಾಡೋದು ಅಂತ. ಎರಡು ಬೆಡ್ರೂಮಲ್ಲಿ ಎಷ್ಟು ಗಲೀಜಾಗಿದೆ, ಕಿಚನಲ್ಲಿ ಗಲೀಜಾಗಿದೆ. ನಾನೇನು ಕಸನೂ ಹೊಡೆದಿಲ್ಲ. ಸ್ವಲ್ಪ ನೈಟಿಗಳೆಲ್ಲ ಸ್ವಲ್ಪ ಇಟ್ಕೊಳ್ಳೋದಿತ್ತು, ಡ್ರೆಸ್ಗಳೆಲ್ಲ ಅದೆಲ್ಲ ಸ್ಟಿಚ್ ಮಾಡಿಕೊಂಡೆ, ಆಲ್ಟ್ರೇಷನ್ ಮಾಡಿಕೊಂಡು. ಪಾಪು ಕೂಡ ಮಲಗಿದ್ದಾಳೆ. ಒಂದೊಂದಾಗಿ ಎತ್ತಿಡ್ತಾಯಿದ್ದೀನಿ. ಎಷ್ಟು ಎತ್ತಿಟ್ರೂ ತೊಗೊಂಬಂದು ತೊಗೊಂಬಂದು ಹಾಕ್ತಾ ಇರ್ತಾಳೆ ಆಚೆ. ಬಟ್ ಆಟ ಆಡ್ತಾ ಇರ್ತಾಳಲ್ವಾ, ಬಟ್ ನಾ ಅವಳು ಎಸ್ದಂಗೆ ಎಸ್ದಂಗೆ ನಾನು ಎತ್ತಿಡ್ತಾನೆ ಇರ್ತೀನಿ. ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಹಾಗೆ ಅಲ್ವಾ. ನಾವೆಲ್ಲ ಹೆಂಗೆ ಯಾವ ಥರ ಇದ್ವೋ ಏನೋ ಗೊತ್ತಿಲ್ಲ, ಹೆಂಗೆ ಆಡ್ತಾಯಿದ್ವಿ ಅಂತ. ಮಕ್ಳನ್ನ ನೋಡಿದ್ರೆ ನಮ್ಗೆ ಥಿಂಕ್ ಆಗುತ್ತೆ. ಇವಾಗ ಎಲ್ಲ ಎತ್ತಿಟ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸಿ ಆದಮೇಲೆ ದೇವ್ರ ಮನೆ ಕೂ ದೇವ್ರ ಮನೆ ಅಂದರೆ ಅದು ಸಪ್ರೇಟಾಗಿ ಒಂದೆರಡು ಇದನ್ನ ಇಟ್ಟಿದ್ದೀನಿ ಬಾಕ್ಸು. ಅಲ್ಲಿ ಅಷ್ಟೇ. ಈ ಮನೆ ದೊಡ್ಡದಾಗಿದೆ, ತೊಗೋಬೇಕು ಅಂದ್ಕೊಂಡ್ವಿ, ಬಟ್ ತೊಗೊಳ್ಳಿಲ್ಲ. ಮತ್ತೆ ಖಾಲಿ ಮಾಡೋದು ಇದು ಟೈಮ್ ಬರುತ್ತೆ ಅಂತ ಗೊತ್ತಿರಲಿಲ್ಲ. ತೊಗೋಬೇಕಂತ ಥಿಂಕ್ ಮಾಡಿದ್ವಿ. ಆಮೇಲೆ ಗೊತ್ತಾಯಿತು ಈ ಮನೇಲಿ ಇರೋಲ್ಲ ಜಾಸ್ತಿ ದಿನ, ನಾವು ಖಾಲಿ ಮಾಡಬೇಕಾಗುತ್ತೆ ಅಂತ, ಹಾಗಾಗಿ ತೊಗೊಳ್ಲಿಲ್ಲ. ಮತ್ತು ಕಸ ಎಲ್ಲ ಗುಡಿಸಿ ದೇವ್ರ ಮನೆ ಹತ್ರ ಒಂದು ವಿಂಡೋ ಇದೆ, ಅದು ಕ್ಲೀನ್ ಮಾಡಿಕೊಂಡು ಮತ್ತು ಔಟ್ಸೈಡು ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿ ಮಾಪ್ ಹಾಕ್ತಾಯಿದ್ದೀನಿ. ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ಎಷ್ಟು ಬೇಗ ಮಾಡ್ಕೋತೀನಿ ಗೊತ್ತಾ ಫ್ರೆಂಡ್ಸ್. ಅವಳು ಮಲಗಿದ್ದಾಳೆ ಅಂದರೆ ಬೇಗ ಬೇಗ ಕೆಲಸಗಳು ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಎತ್ರಿ ಅವಳು ಬಿಡಲ್ಲ, ಮತ್ತು ನೆಲ ಒರೆಸ್ಬೇಕಾದ್ರೆ ಏನಾದರೂ ಜಾರಿ ಬೀಳೋದು ಆ ಥರ ಮಾಡ್ತಾ ಇರ್ತಾಳೆ. ನಮ್ಮ ಹಸ್ಬೆಂಡ್ ಕೆಮ್ತಾ ಇದ್ದಾರೆ. ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಡಿಸ್ಟರ್ಬೆನ್ಸು ಫ್ರೆಂಡ್ಸ್, ಏನು ಮಾಡೋದು, ಕೆಮ್ಮು ನೆಗಡಿ ಅದೆಲ್ಲ ಸೀನೆ ಎಲ್ಲ ಹೇಳಿ ಬರುತ್ತಾ, ಹೇಳಿ ಬರಲ್ಲ. ಮಾಪೆಲ್ಲ ಹಾಕ್ಕೊತಾ ಇದ್ದೀನಿ.
ಜಾಸ್ತಿ ದೊಡ್ಡ ಮನೆ ಫ್ರೆಂಡ್ಸ್, ಎರಡೆರಡು ಸರಿ ಮಾಪು ಮೂರು ಮೂರು ಸರಿ ಹಾಕ್ಕೋತೀನಿ. ಯಾಕಂದರೆ ಪಾಪು ಅಲ್ಲಿ ಇಲ್ಲಿ ಇನ್ನು ಚೆಲ್ಲಿರ್ತಾಳೆ, ಮತ್ತು ಅವಳು ಕೂಡ ಚೆನ್ನಾಗಿ ಆಟಾಡ್ತಾ ಇರ್ತಾಳಲ್ವ, ಏನೋ ಅವಳಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಎರಡು ಮೂರು ಸರಿ ಕ್ಲೀನ್ ಮಾಡ್ಕೋತೀನಿ. ಮತ್ತು ಬೆಡ್ರೂಮ್ ಕೂಡ ಕ್ಲೀನ್ ಮಾಡಿಕೊಂಡೆ. ಡೈಲಿ ಕ್ಲೀನ್ ಮಾಡಿದ್ರೂ ಗಲೀಜಾಗ್ತಾ ಇರುತ್ತೆ ಫ್ರೆಂಡ್ಸ್. ಮತ್ತು ಪಾಪುಗೆ ರೈಸ್ ಇಡ್ತಾಯಿದ್ದೀನಿ. ಅಂದರೆ ಅವಳಿಗೆ ಸ್ವಲ್ಪ ಮಿಕ್ಸ್ ಎಲ್ಲ ತರಕಾರಿ ಹಾಕ್ಬಿಟ್ಟು ಮಾಡಿಕೊಡ್ತೀನಿ. ನಮ್ಮ ಮನೆಯೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಒಂದು ಕಿಚನ್, ಒಂದು ಬೆಡ್ರೂಮು, ಹಾಲ್ ಒಂದಷ್ಟೇ ಕ್ಲೀನ್ ಆಯಿತು. ಇನ್ನೊಂದು ಬೆಡ್ರೂಮ್ ಇದೆ, ಆಮೇಲೆ ಕ್ಲೀನ್ ಮಾಡ್ಕೋಬೇಕು.
ಸ್ವಲ್ಪ ರೈಸು ಮತ್ತು ಹೆಸರು ಬೇಳೆ ಎಲ್ಲ ಬೆಂದಿದೆ.
ಪಾಪುಗೆ ರೈಸ್ ರೆಡಿ ಆಗ್ತಾಯಿದೆ. ಫಸ್ಟು ನಾನು ಕುಕ್ಕರಲ್ಲಿ ಇಟ್ಟಿದ್ದು ನಮಗೆ ಅಂತ ಹೇಳ್ಬಿಟ್ಟು, ಇವಾಗ ಪಾಪುಗೆ ರೆಡಿ ಮಾಡ್ತಾಯಿರೋದು.
ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ
ತುಂಬ ದಿನ ಆಯ್ತಲ್ವ ವೀಡಿಯೋ ಎತ್ಬಿಟ್ಟು ಎಡಿಟ್ ಮಾಡದೆ ಹಾಗೆ ಇಟ್ಟಿದ್ದೆ, ಹಂಗೆ ಕನ್ಫ್ಯೂಸನಲ್ಲಿ.
ಕ್ಯಾರೆಟು, ಬೀನ್ಸು ಕೋಸು ಹಾಕ್ಕೊಂಡಿದ್ದೀನಿ.
ಅದು ನನಗೆ ಅಂತೇಳಿ ರೈಸ್ ಮಾಡ್ಕೊಂಡಿದ್ದು ಪಾಪುಗೆ, ಮತ್ತು ಹಾಲು ಕೂಡ ಕಾಯಿಸ್ಕೊಂಡೆ.
ಹಾಲು ಕೂಡ ಕಾಯ್ತಾ ಇದೆ.
ನೆಕ್ಸ್ಟ್ ಅದೆಲ್ಲ ಆದಮೇಲೆ ಪಾಪುಗೆಲ್ಲ ಊಟ ಮಾಡಿಸಾದ್ಮೇಲೆ ಈ ಮನೆ ಈ ಬೆಡ್ರೂಮ್ ಇತ್ತಲ್ವ ಇನ್ನೊಂದು, ಅದು ಕೂಡ ರೆಡಿ ಮಾಡಿಕೊಂಡೆ.
ಮಧ್ಯಾಹ್ನ ಅಮ್ಮು ಬಂದರು ಮನೆಗೆ. ಕ್ರಿಕೆಟ್ ಮ್ಯಾಚ್ ಇತ್ತಲ್ವ, ಅಲ್ಲಿಗೆ ಹೋಗಿದ್ರು, ಬಂದರು. ನಾನು ಊಟನೇ ಮಾಡಿಲ್ಲ ಫ್ರೆಂಡ್ಸ್, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನೂ ಮಾಡಲಿಲ್ಲ. ಸಂಜೆ ಮಾಡೋಣ ಅಂತೇಳಿ ಇವಾಗ ಮಾಡಬೇಕು. ನಾರ್ಮಲ್ ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಲ್ಲ. ನಾಳೆ ಊರಿಗೆ ಹೋಗ್ತಾಯಿದ್ದೀವಲ್ಲ, ಹಾಗಾಗಿ. ಮತ್ತು ಇವಾಗ ನೋಡಿ ಹಾಲು ಕಾಯಕ್ಕಿಟ್ಟಿದ್ದೀನಿ, ಮತ್ತು ಬಿಸಿ ನೀರು. ಕಾಫಿ ಕುಡಿದ್ಬಿಟ್ಟು ಡಿ ಮಾರ್ಟ್ಗೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಡಿ ಮಾರ್ಟ್ಗೆ ಹೋಗಿ ಏನು ತೊಗೊಬರ್ತೀವಿ ಏನು ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಕಾಫಿ ಕುಡ್ಕೊಂಡು ಡಿ ಮಾರ್ಟ್ಗೆ ಹೊರಡ್ತೀವಿ. ಹಾಯ್ ಫ್ರೆಂಡ್ಸ್, ಡಿ ಮಾರ್ಟ್ಗೆ ಹೋಗಿ ಬಂದ್ವಿ, ವಿಶಾಲ್ಗೆ ಹೋಗಿ ಬಂದ್ವಿ, ಬೇರೆ ಬೇರೆ ಅಂಗಡಿಗಳಿಗೆಲ್ಲ ಹೋಗಿ ಬಂದ್ವಿ. ಏನೇನು ತೊಗೊಬಂದಂತ ತೋರಿಸ್ತೀನಿ. ವಿಶಾಲಲ್ಲಿ ಬ್ಯಾಗ್ ತೊಗೊಂಡ್ವಿ ಫ್ರೆಂಡ್ಸ್. ಇದು ನಯನಂಗೆ, ನಯನ ಕೇಳಿದ್ಲು ಬ್ಯಾಗ್ ತೊಗೊಬನ್ನಿ ಅಂತ, ಅದಕ್ಕೆ ತೊಗೊಂಡ್ವಿ, ಚೆನ್ನಾಗಿದೆ. ಇದು ಅಪ್ಪಗೆ ಶರ್ಟ್, ಶರ್ಟ್ ಚೆನ್ನಾಗಿದೆ ಅಲ್ಲ ಅಪ್ಪದು? ಓಕೆ, ಎತ್ಕೊಂಡು ಹೋಗೋದೆಲ್ಲ ಇಟ್ಬಿಡ್ತೀನಿ. ಇನ್ನು ನಮ್ಮ ಭುವನ್ಗೆ ಶರ್ಟು, ಒಂದು ಪ್ಯಾಂಟ್ ನಿಮಗೆ ತೋರಿಸ್ತೀನಿ. ನಿಮಗೆ ಬ್ಲ್ಯಾಕ್ ಕಲರ್ ಪ್ಯಾಂಟು, ವೈಟ್ ಇದ್ದಾನೆ, ಹಾಗಾಗಿ ಬ್ಲ್ಯಾಕ್ ಕಲರ್ ಪ್ಯಾಂಟು, ಅದಕ್ಕೆ ಮ್ಯಾಚಿಂಗು ಶರ್ಟ್. ಇದು ಭುವನ್ದು.
ಇದು ನಮ್ಮ ಅಣ್ಣಗೆ ಫ್ರೆಂಡ್ಸ್, ಚೆಕ್ಸ್ ಕಾಟನ್ ಕ್ಲಾತು ಚೆನ್ನಾಗಿದೆ ಶರ್ಟು. ಅಣ್ಣ ಹಾಫ್ ಸ್ಲೀವ್ ಇದು, ಫುಲ್ ಸ್ಲೀವ್ ಸಿಗಲಿಲ್ಲ. ಎಷ್ಟೋ ಅಂಗಡಿಗಳು ಹುಡುಕಿದ್ವಿ ಫ್ರೆಂಡ್ಸ್, ಹಬ್ಬದ ಪ್ರಯುಕ್ತ ಎಲ್ಲ ಖಾಲಿ ಆಗಿಬಿಟ್ಟಿದೆ. ನಾನು ಹಿಂಗೆ ಕೂತಿದ್ದೀನಿ, ಹಿಂಗೆ ಕೂತ್ಕೋಬೋದಲ್ಲ. ಇದು ಅಮ್ಮಗೆ ಫ್ರೆಂಡ್ಸ್, ನನ್ನ ಡ್ರೆಸ್ ಕಲರೇ ತೊಗೊಂಡಿದ್ದಾರೆ. ತಗೊಂಡು ರಿಟರ್ನ್ ಮನೆಗೆ ಬಂದು ಇದು ನಮ್ಮ ಕುಟ್ಟಿ ಪಾಪ, ಚಿಕ್ಕ ಪಾಪಗೆ, ಭೂಮಿಕಾಗೆ ಚೆನ್ನಾಗಿದೆ ಅಲ್ಲ ಅಮ್ಮ ಡ್ರೆಸ್ ಇದು.
ಹ್ಮ್.
ಹಾಂ, ಸ್ವಲ್ಪ ದಿನ ಹಾಕ್ಕೋಬೋದು, ಆಮೇಲೆ ಮತ್ತೆ ದೊಡ್ಡದ ಚಿಕ್ಕದಾಗಿಬಿಡುತ್ತೆ. ಇದು ಭೂಮಿಕಾಗೆ. ಇದು ನಮ್ಮ ಕುಟ್ಟಿ ಟಾಪ್ಸಿಗೆ. ಪ್ಯಾಂಟ್ ಆಗಲ್ಲ ಅನ್ಸುತ್ತೆ ಅಮ್ಮೋ, ಚಿಕ್ಕದಾಗುತ್ತೆ ಅನ್ಸುತ್ತೆ ಟಾಪ್ಸಿಗೆ. ಇಷ್ಟೇ ಇಷ್ಟಿದೆ, ಹಾಕಿ ನೋಡೋಣ. ಬಟ್ ನಾವು ಬರ್ತಡೇಲೂ ಇದೇ ಥರ ತೊಗೊಂಡಿದ್ವಲ್ಲ, ನಾವು ಭೂಮಿಗೂ ಕೊಟ್ವಿ ನೋಡು.
ಹ್ಮ್. ಹ್ಮ್.
ಇದು ಅದಕ್ಕೆ ಟಾಪು ಫ್ರೆಂಡ್ಸ್, ಪಾಪುದಿದು ನಮ್ಮ ಮುಂದೆ. ನಾನೊಂದು ದುಪ್ಪಟ್ಟ ತಗೊಂಡೆ ಫ್ರೆಂಡ್ಸ್, ವೈಟ್ ಕಲರು ಚೆನ್ನಾಗಿದೆ ಕ್ವಾಲಿಟಿ. ಹಾಗಾಗಿ ಫ್ರೆಂಡ್ಸ್ ಇದು ನಯನಫ್ಗೆ, ಇದು ನಯನಂಗೆ ಟಾಪ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ matching pant, Nayana dress. Nayana full ಖುಷಿ ಪಟ್ಬಿಡ್ತಾಳಲ್ಲ ಅಮ್ಮು ಡ್ರೆಸ್ ನೋಡಿ ಚೆನ್ನಾಗಿದೆ ಅಮ್ಮು, ಎಷ್ಟು ಚೆನ್ನಾಗಿ ವರ್ಕ್ ಇದೆ ನೋಡಿ ಇದರಲ್ಲಿ.
ಹ್ಮ್.
ನಮ್ಮ ಮನೆಯವರು ಸಾಕ್ಸ್ ತೊಗೊಂಡಿದ್ದಾರೆ ಡಿ ಮಾರ್ಟಲ್ಲಿ. ಇನ್ನು ನೆಕ್ಸ್ಟ್ ಡಿ ಮಾರ್ಟಿಗೆ ಬರ್ತೀನಿ ಫ್ರೆಂಡ್ಸ್. ಡಿ ಮಾರ್ಟಲ್ಲಿ ಸಾಕ್ಸ್ ತೊಗೊಂಡಿದ್ದಾರೆ. ಇನ್ನೇನು ತೊಗೊಂಡ್ವಿ ಫ್ರೆಂಡ್ಸ್, ಇದು ಕ್ಲಿಪ್ ತೊಗೊಂಡೆ, ಒಂದು ಎರಡು ಜೊತೆ ಕ್ಲಿಪ್ ತೊಗೊಂಡೆ. ಪಾಪುಗೆ ಒಂದು ಚಿಕ್ಕದೊಂದು ಕಾರ್ ತೊಗೊಂಡ್ವಿ ನೋಡಿ ಫ್ರೆಂಡ್ಸ್. ಸ್ಲಿಪ್ಪರ್ ಅಂದರೆ ಅದು ಏನು ಹುಚ್ಚೋ ಗೊತ್ತಿಲ್ಲ ನನ್ನ ಮಗಳಿಗೆ. ನೋಡಿ ಯಾವ ಥರ ಸ್ಲಿಪ್ಪರ್ ತೊಗೊಂಡಿದ್ದಾರೆ ಅಮ್ಮು. ಹ್ಞೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಲಿಪ್ಪರು. ಬಟ್ ಅವಳೇ ತೊಗೊಂಡಿದ್ದಾಳೆ ಈ ಥರ ಸ್ಲಿಪ್ಪರ್ ಬೇಕು ಅಂತ. ನನ್ನ ಮಗಳು ತುಂಬ ಗ್ರೇಟ್. ಇನ್ನು ನೆಕ್ಸ್ಟು ಅಮ್ಮಗೆ ಸೀರೆ ತಗೊಂಡ್ವಿ, ನಮ್ಮಮ್ಮಗೆ. ಅಮ್ಮ ಸೀರೆ ಚೆನ್ನಾಗಿದೆ ಅಲ್ಲ
ಹ್ಮ್.
ಫ್ರೆಂಡ್ಸ್, ಇದು ಅಮ್ಮದ ಸೀರೆ.
ತೊಗೊಂಬಂದಿರೋ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಮುಂಚೆ ಬೇರೆ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ದೆ, ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಅದಕ್ಕೆ ಈ ಬ್ಯಾಗಲ್ಲಿ ನಾನು ಎಲ್ಲ ಎತ್ಕೊಂಡು ಹೋಗೋದಕ್ಕೆ ಅರೇಂಜ್ ಮಾಡಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಶರ್ಟ್ ಓಪನ್ ಮಾಡಿ ಮಾಡೋ ನೋಡೋ ಗಂಟ ನನಗೆ ಸಮಾಧಾನ ಇಲ್ಲ. ಓಪನ್ ಮಾಡಿ ನೋಡಿದೆ, ಬಟ್ ಹಾಕ್ಕೊಂಡು ನೋಡಿ ಅಂತ ಎಲ್ಲ ಕರೆಕ್ಟಾಗುತ್ತೆ ಬಿಡು ಅಂತ ಹೇಳಿದ್ರು. ಸರಿ ಊರಲ್ಲಿ ಹಾಕ್ಕೊಳ್ಳೋಣ ಅಂತೇಳಿ ಫೋಲ್ಡ್ ಮಾಡಿ ಇಟ್ಟೆ. ತುಂಬಾ ಚೆನ್ನಾಗಿತ್ತು. ಅಣ್ಣ ಶರ್ಟು ಕೂಡ ಅಷ್ಟೇ, ಅದು ಚೆನ್ನಾಗಿತ್ತು ಕ್ವಾಲಿಟಿಯಾಗಿ, ಬಟ್ ಫುಲ್ ಸ್ಲೀವ್ಸ್ ಇರಲಿಲ್ಲ ಫ್ರೆಂಡ್ಸ್, ಅದೇ ಬೇಜಾರು. ಬಟ್ ಹಾಕೋತಾನೆ ಇಲ್ಲ, ನೋಡೋಣ ಹಾಕೋತಾನೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಅದನ್ನು ಚೆನ್ನಾಗಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ, ಯಾವುದು ಸುಕ್ಕಾಗದೇ ಇರೋ ಥರ. ನಮಗೂ ಯಾವ್ದು ಬೇಕು ಅದನ್ನು ನಾನು ಎತ್ತಿಟ್ಕೊತಾ ಇದ್ದೀನಿ. ಒಂದು ಮೂರು ದಿನ ಇರಬೇಕಲ್ವ ಅದಕ್ಕೆ. ಇದು ನಾನು ಪ್ಯಾಂಟು ಡಿಮಾರ್ಟಲ್ಲಿ ತೊಗೊಂಡೆ ಫ್ರೆಂಡ್ಸ್. ಲೆಗ್ಗಿನ್ಸ್ ಎಲ್ಲ ಇದು ಚೆನ್ನಾಗಿದೆ, ಬಟ್ ಈ ಥರ ನಾನು ಪ್ಯಾಂಟ್ ಹಾಕಿಲ್ಲ ಯಾವತ್ತು, ಹಾಕಿ ಟ್ರೈ ಮಾಡೋಣ ನೋಡೋಣ ಅಂತೇಳಿ ತೊಗೊಂಡೆ. ಮತ್ತು ಇದೊಂದು ಟಾಪು ನಾನು ಮನೆಯಲ್ಲೇ ಸ್ಟಿಚ್ ಮಾಡಿದೆ. ಸ್ವಲ್ಪ ಟಾಪ್ಗಳೆಲ್ಲ ಸ್ಟಿಚ್ ಮಾಡಿರೋದನ್ನು ಕೂಡ ಆಚೆ ಎತ್ತಿಡ್ತಾ ಇದ್ದೆ. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು, ಹನ್ನೆರಡು ಏನೇನೋ ಆಗಿತ್ತು ಅನಿಸುತ್ತೆ, ಮೇ ಬಿ ಅದಕ್ಕೂ ಜಾಸ್ತಿನೇ ಆಗಿರ್ಬೋದು ಟೈಮು. ಫ್ರೆಂಡ್ಸ್ ಎಲ್ಲ ಎತ್ತಿಟ್ಟು ಬೆಳಗ್ಗೆ ಎದ್ದು ಬೇಗ ರೆಡಿ ಆಗಿಬಿಟ್ಟು ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟ್ ಹಬ್ಬದ ದಿನದೇ ಇದು. ನೆಕ್ಸ್ಟು ನಾನು ಲಾಗ್ ಇದನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ನೆಕ್ಸ್ಟ್ ಏನೇನಾಯಿತು ಹಬ್ಬದಲ್ಲಿ ಅಂತ ಹೇಳ್ಬಿಟ್ಟು. ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾದರೆ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.